ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಈ ಉರಿ ಬಿಸಿಲಿಗೆ ಒಂದು ಒಳ್ಳೆ ಯಾವ್ದಾದ್ರು ಒಂದು ತಂಪಾದ ರುಚಿಯಾದಂಥ ಒಂದು ಊಟ ಏನಾರು ಮಾಡಬೇಕು ಅಂದ್ಕೊಂಡಿದ್ರೆ ಸೊ ಇದನ್ನು ನೀವು ಮಾಡ್ಬೋದು. ಇದಕ್ಕೆ ಕೇವಲ ಬರೀ ಮುಳುಗಾಯಿ ಮತ್ತು ಒಂದು ಸ್ವಲ್ಪ ಮೊಸರು ಇದ್ದರೆ ಸಾಕು, ಈಸಿಯಾಗಿ ರೆಡಿ ಆಗುತ್ತೆ ಬೇಗನೆ. ಜಸ್ಟ್ ಒಂದು 10 ನಿಮಿಷದಲ್ಲೇ ನೀವು ರೆಡಿ ಮಾಡ್ಬೋದು. ಇದು ನಮ್ಮ ಕಡೆ ಅಂತೂ ಇದನ್ನು ಬೇಸಿಗೆಗಾಲದಲ್ಲಿ ಮಾಡ್ಕೊಂಡು ತಿಂತೀವಿ, ಯಾಕಂದರೆ ಇದು ರುಚಿನೂ ಕೂಡ ಇರುತ್ತೆ ಮತ್ತು ಈ ಬಿಸಿಲಿಗೆ ಇದೊಂದು ರೀತಿ ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ ನೋಡಿ. ಓಕೆ, ನಾನು ಒಂದು 3 ಮುಳುಗಾಯಿನ ತಗೊಂಡಿದ್ದೀನಿ. 3 ಮುಳುಗಾಯಿ ಸಾಕಾಗುತ್ತೆ. ಇನ್ನು ಬೇಕು ಅಂತಂದರೆ ಜಾಸ್ತಿನೇ ಹಾಕ್ಕೊಳ್ಳಿ, ನಡೆಯುತ್ತೆ. ನೆಕ್ಸ್ಟ್ ಅದಕ್ಕೆ 1 ಕಪ್ಪು ಸ್ವಲ್ಪ ಗಟ್ಟಿ ಮೊಸರು ತಗೊಂಡಿದ್ದೀನಿ. ಮೊಸರು ಒಂದು 1/4 ಲೀಟ್ರ್ ಅಂತೂ ತಗೊಂಡಿದ್ದೀನಿ ನಾನು. ಜಸ್ಟ್ ಒಂದು 4 ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಇವಿಷ್ಟಿದ್ರೆ ಸಾಕು, ನಡೆಯುತ್ತೆ. ಸೊ ಇದಿಷ್ಟು ಜೋಡಿಸ್ಕೊಂಡಾದ್ಮೇಲೆ ಮೊದಲೇದಾಗಿ ನಾವು ಮುಳುಗಾಯಿನ ಕಟ್ ಮಾಡ್ಕೋಬೇಕಾಗುತ್ತೆ. ಮೇಲ್ಗಡೆ ತೊಟ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಆಮೇಲೆ ಇದನ್ನು 4 ಭಾಗ ಆಗಿ ನಾನು ಕಟ್ ಮಾಡ್ಕೋಬೇಕಾಗುತ್ತೆ ಮುಳುಗಾಯಿ ಎಲ್ಲನೂ. ಸೊ ಈ ರೀತಿಯಾಗಿ 4 ಭಾಗ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಕಟ್ ಮಾಡಿರೋ ಅಂಥ ಮುಳುಗಾಯಿ ಮತ್ತು ಮೆಣಸಿನ್ಕಾಯಿನ ನಾವು ನೀರಲ್ಲಿ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ನಡುವೆ ಕಾಣ್ತಾ ಇದೆ ನೋಡಿ. ಈಗ 4 ಭಾಗ ಆಗಿ ಕಟ್ ಮಾಡ್ಕೊಂಡಿದ್ನಲ್ವ, ಎಲ್ಲ 3 ಮುಳುಗಾಯಿನೂ ಕೂಡ ಈ ರೀತಿ ಕಟ್ ಮಾಡಿದ್ದೀನಿ. ಸೊ ಇದಿಷ್ಟನ್ನು ಕೂಡ ಇವಾಗ ಹಾಕೋತಾ ಇದ್ದೀನಿ ನೀರಿಗೆ. ಮತ್ತು ಇದ್ರ ಜೊತೆಗೆ ಈಗ ಮೆಣಸಿನ್ಕಾಯಿ ಏನಿರುತ್ತಲ್ವ, ಹಸಿಮೆಣಸಿನ್ಕಾಯಿನೇ, ಅದನ್ನು ಕೂಡ ನಾವು ಹಾಕೋಬೇಕಾಗುತ್ತೆ ಇದಕ್ಕೆ. ಈಗ ನಾನು ಇದನ್ನು ಬೇಯಿಸೋಕೆ ಇಟ್ಟಿದ್ದೀನಿ. ಸೊ ಒಂದು 10 ನಿಮಿಷ ಅಂತೂ ಇದು ಬೇಯಬೇಕು, ಹಂಗಾದ್ರೆ ಚೆನ್ನಾಗಿ ಮೆತ್ತಗೆ ಚೆನ್ನಾಗಿ ಬರುತ್ತೆ ಇದು. ನಿಮಗೆ ಖಾರ ಬೇಕು ಅಂತಂದರೆ 4 ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ, ಏನಾರು ಖಾರ ಬೇಡ ಅಂತಂದರೆ ಒಂದು ಜಸ್ಟ್ ಕಮ್ಮಿ ಹಾಕೊಳ್ಳಿ, ನಡೆಯುತ್ತೆ. ಮತ್ತು ಇದಕ್ಕೆ ಖಾರ ಪುಡಿ ಏನು ಉಪಯೋಗಿಸೋಂಗಿಲ್ಲ. ಈಗ ನಾನು ಏನು ಬೇಯಿಸಿದ್ನಲ್ವ ಒಂದು 10 ನಿಮಿಷ, ಇವಾಗ ಚೆನ್ನಾಗಿ ಬೆಂದಿದಾವು ಅವನ್ನೆಲ್ಲ ಈಗ ನೀರನ್ನ ಬಸಿತಾ ಇದ್ದೀನಿ ನಾನು. ಸೊ ಈಗ ಬಸ್ತಾದ್ಮೇಲೆ ಈಗ ಎಲ್ಲನೂ ಕೂಡ ಸಪ್ರೇಟಾಗಿ ಸೈಡಿಗೆ ಎತ್ತಿಡ್ಕೊತಾ ಇದ್ದೀನಿ, ಮೆಣಸಿನ್ಕಾಯಿ ಮತ್ತು ಈ ಮುಳುಗಾಯಿನೂ ಕೂಡ. ಈಗ ಇವೆರಡು ಬೇಯಿಸಿ ಇಟ್ಕೊಂಡ್ರೆ ಸಾಕು, ಇನ್ನು ಮಾಡೋದು ತುಂಬ ಈಸಿ ಇದು. ಜಸ್ಟ್ ಏನೂ ಇಲ್ಲ. ಈಗ ಒಂದು ಸಣ್ಣ ಜಾರಿಗೆ ನಾನು ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಮತ್ತು 1 ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಈ ಜೀರಿಗೆ ತುಂಬ ಮುಖ್ಯ, ಜಾಸ್ತಿ ಇದ್ರೆ ಚೆನ್ನಾಗಿ ಬರುತ್ತೆ ಇದ್ರ ಟೇಸ್ಟು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ ರುಬ್ಬೋದಕ್ಕೋಸ್ಕರ. ಮತ್ತು ನಾನು ಇವಾಗ ಏನು ಬೇಯಿಸಿ ಇಟ್ಕೊಂಡಿದ್ನಲ್ವ ಹಸಿಮೆಣಸಿನ್ಕಾಯಿ, ಸೊ ಅದು ಕೂಡ ಯಾವ ರೀತಿ ಒಣಗಿದೆ ನೋಡಿ, ಫುಲ್ಲು ಚೆನ್ನಾಗಿ ಬೆಂದಿದೆ ಇದು. ಸೊ ಇದನ್ನು ಇವಾಗ ನಾವು ಹಾಕೋಬೇಕಾಗುತ್ತೆ. ನೀವು ಹಸಿದ್ನೇ ರುಬ್ಬೋಂಗಿಲ್ಲ, ಬೇಯಿಸ್ಬಿಟ್ಟೆ ಹಾಕೋಬೇಕು. ಹಂಗಾದ್ರೆ ಮಾತ್ರ ಇದು ಚೆನ್ನಾಗಿ ಬರೋದು. ಖಾರ ಒಂದು ರೀತಿ ಹಿಡಿತದಲ್ಲಿ ಬರುತ್ತೆ ಖಾರ. ಈಗ ಒಂದು ಅರ್ಧ ಸ್ಪೂನು ಉಪ್ಪನ್ನ ಹಾಕೋತಾ ಇದ್ದೀನಿ. ರುಬ್ಬೋದಲ್ವ, ಹಂಗಾಗಿ ಕಲ್ಲುಪ್ಪನ್ನೇ ಹಾಕೊಂಡಿದ್ದೀನಿ ನಾನು. ಸೊ ಇವಾಗ ಇಷ್ಟನ್ನು ಕೂಡ ನೀವು ಚೆನ್ನಾಗಿ ಚಟ್ನಿ ಆಗೋ ರೀತಿಯಲ್ಲಿ ರುಬ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕಿ, ಮತ್ತೆ ಹಂಗಂತ ಜಾಸ್ತಿ ನೀರು ಹಾಕೋಕ್ಕೋಗ್ಬೇಡಿ, ಒಂದು ರೀತಿ ಚಟ್ನಿ ಪೇಸ್ಟ್ ರೀತಿನಲ್ಲಿ ಬರಬೇಕಿದು. ಈಗ ಬೇಯಿಸಿದ್ದು ಆಯಿತು, ರುಬ್ಬಿದ್ದು ಆಯಿತು, ಇವಾಗ ಏನಿದ್ರು ಮಿಕ್ಸ್ ಮಾಡೋದು ಅಷ್ಟೇ ಬಾಕಿ. ಸೊ ಇವಾಗ ನಾನು ಏನು ಮೊಸರು ತೋರಿಸಿದ್ನಲ್ವ, ಅದನ್ನು ಹಾಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನ ಹಾಕೊಂಡಿದ್ದೀನಿ. ಮತ್ತೆ ಇದಕ್ಕೆ ಜಾಸ್ತಿ ನೀರು ಹಾಕೊಳಕ್ ಹೋಗ್ಬೇಡಿ ಸ್ಟಾರ್ಟಿಂಗಲ್ಲೇ. ಫಸ್ಟ್ ಆ ಮೊಸರನ್ನ ನೀವು ಚೆನ್ನಾಗಿ ಒಡಿಬೇಕಾಗುತ್ತೆ. ಈ ಮಜ್ಜಿಗೆ ಕಡಿಯೋದು ಇರುತ್ತಲ್ವ, ಅದರಲ್ಲಾರ ಕಡೀರಿ, ಅಥವಾ ಹಿಂಗೆ ಚಮಚದಲ್ಲಾರ ನೀವು ಚೆನ್ನಾಗಿ ಗೂರಾಡಿ ಒಟ್ಟಿನಲ್ಲಿ ಗಟ್ಟಿ ಮೊಸರನ್ನೆಲ್ಲ ಈ ರೀತಿ ತೆಳುವಾಗಿ ಚೆನ್ನಾಗಿ ಬರೋ ರೀತಿಯಲ್ಲಿ ಮಾಡಿ ಫಸ್ಟು. ಸೊ ಇದಿಷ್ಟು ಆದಮೇಲೆ ನೀವು ನೀರನ್ನ ಎಷ್ಟು ಬೇಕೋ ಅಷ್ಟು ಇವಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ತೆಳುವಾಗಬೇಕು ಅಥವಾ ಜಾಸ್ತಿ ಮಾಡ್ತಿದ್ದೀರಾ ಅಂತಂದರೆ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ, ನಡೆಯುತ್ತೆ. ಸೊ ಇದಿಷ್ಟನ್ನು ನೀರನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ನಾವು ಫಸ್ಟ್ ಹಾಕೋಬೇಕಾಗುತ್ತೆ. ಈಗ ಮೊಸರಿದ್ದದ್ದು ಮಜ್ಜಿಗೆ ಆಗೈತೆ. ಸೊ ಇವಾಗ ಮಸಾಲೆ ಏನು ಹಾಕೊಂಡಿದ್ವಲ್ಲ ಫಸ್ಟು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಆ ಮಜ್ಜಿಗೆ ಜೊತೆಗೆ. ಆ ರೀತಿಯಾಗಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಈಗ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಮುಳುಗಾಯಿ ಏನಿರುತ್ತಲ್ವ ಅದಕ್ಕೆ ಹಾಕೊಂಡು ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಇದೇನು ಮತ್ತೆ ಕಿವುಚೋಂಗಿಲ್ಲ, ಏನಿಲ್ಲ. ಹಂಗೆ ಮೇಲ್ಮೇಲೆ ನಾವು ಮಿಕ್ಸ್ ಮಾಡಿದರೆ ಮುಗೀತಿದ್ದು. ಈಗ ಕೊನೆಯದಾಗಿ ನಾನು ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಚಿದ್ದೀನಿ. ಸೊ ಈ ಒಂದು ಈರುಳ್ಳಿ ಹೆಚ್ಚಾಕೊಂಡು ಮತ್ತೆ ಅದರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕೋತಾ ಇದ್ದೀನಿ. ಫ್ಲವರ್ ಡೆಕೋರೇಷನ್ ಮಾಡ್ದಂಗೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿನ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಇಲ್ಲಿಗೆ ಈ ರೆಸಿಪಿ ರೆಡಿ ಆಯಿತು ಅಂತಾನೆ. ಮತ್ತೆ ಇದಕ್ಕೆ ನಿಮಗೆ ಏನಾರು ಖಾರ ಜಾಸ್ತಿ ಆಯಿತು ಅಥವಾ ಸಪ್ಪೆ ಆಯಿತು ಅಂತಂದರೆ ಉಪ್ಪನ್ನ ಹಾಕೊಳ್ಳಿ. ಖಾರ ಏನಾರು ಅಕಸ್ಮಾತಾಗಿ ಜಾಸ್ತಿ ಆದರೆ ಉಪ್ಪು ಹಾಕೊಳ್ಳಿ, ಕರೆಕ್ಟ್ ಆಗುತ್ತೆ ಅವಾಗ. ನೋಡಿದ್ರಲ್ಲ ಮುಳುಗಾಯಿ ಮೊಸರು ಬಜ್ಜಿನ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ಮುದ್ದೆ ಜೊತೆಗಂತೂ ಅದ್ರಾಗ ಈ ಬೇಸಿಗೆಗಾಲದಲ್ಲಿ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಮನೆಯಲ್ಲಿ ಕೂಡ ಟ್ರೈ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.